ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channelಗೆ ಸ್ವಾಗತ. ಬಾಂಧವರು, ಇವತ್ತು ನಾವು ನೋಡ್ತಾ ಇರುವಂಥದ್ದು ಒಂದು ಮಿತ್ರರ ಆಕರ್ಷಣ. ಕೆಲವರು ಭಾಳ ವರ್ಷದ ಚೆನ್ನಾಗಿರ್ತಾರೆ, ದಿಢೀರಂತ ಇದ್ದಕ್ಕಿದ್ದಂಗೆ ದೂರ ದೂರ ಆಗಿಬಿಡ್ತಾರೆ. ಅಥವಾ ಯಾರೋ ಮಾತು ಕೇಳ್ಕೊಂಡಿರ್ಬೋದು, ಅಥವಾ ಯಾರ್ದೋ ಆ ಕೆಟ್ಟದ್ದು ದೃಷ್ಟಿಯಿಂದ ಇರ್ಬೋದು. ಭಾಳ ಚೆನ್ನಾಗಿರ್ತಾರೆ ಸ್ನೇಹಿತರು ಅಂದರೆ ಹಂಗಿರ್ಬೇಕಪ್ಪ ಅನ್ನೋ ರೀತಿಲಿರ್ತಾರೆ. ಅಥವಾ ಪ್ರಾಣ ಸ್ನೇಹಿತರು ಅಂತೀವಿ, ಕೆಲವೊಂದು ಚೈಲ್ಡ್ಹುಡ್ ಫ್ರೆಂಡು ಅಂತೀವಿ, ಅಂದರೆ ಚಿಕ್ಕ ಮಕ್ಕಳಿಂದ ಫ್ರೆಂಡ್ ಆಗಿರೋವಂಥವ್ರು, ಒಂದೇ ಹತ್ರ ಇರೋವಂಥದ್ದು, ಆ ರೀತಿಯಾಗಿರ್ತಾರೆ ಕೆಲವರು. ಅಥವಾ ಇನ್ನೂ ಬೇರೆ ಬೇರೆ ರೀತಿಲಿ ಕೂಡ ಇರ್ಬೋದು. ಆ ರೀತಿ ಇದ್ದಾಗ ಕೆಲವೊಂದೇನಾಗುತ್ತೆ, ಇಲ್ಲಿ ಕೆಲವರು ಯಾರ್ದೋ ಮಾತು ಕೇಳಿಕೊಂಡು ದೂರ ದೂರ ಹಾಕ್ತಾರೆ. ಅಥವಾ ಇಬ್ಬರಲ್ಲೂ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಕೂಡ ದೂರ ಕೂಡ ಆಗ್ಬೋದು. ಆಮೇಲೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ನಾನು ತಪ್ಪು ಮಾಡಿದೆ, ಇರಬೇಕಾಗಿತ್ತು, ನಾನು ಯಾಕೆ ಆ ಥರ ದೂರ ದೂರ ಮಾಡಿಕೊಂಡೆ, ಈ ರೀತಿ ಕೂಡ ಅನ್ನಿಸ್ತಾ ಇರುತ್ತೆ. ಇಂಥದಕ್ಕೆಲ್ಲ ಒಂದು ನಾವಿವತ್ತು ಒಂದು ಅಂಥ ಸ್ನೇಹ ನಿಮಗೆ ಬೇಕು, ಏನೋ ಒಂದು ಕೆಟ್ಟ ಸಮಯದಲ್ಲಿ ದೂರ ಆಗೋಗಿದ್ದೀವಿ, ಈಗ ನಮಗೆ ಅವ್ರು ಬೇಕು ಅನ್ನೋದಿದ್ದರೆ ಅಂಥವ್ರಿಗಾಗಿ ನಿಮ್ಮ ಸ್ನೇಹನ ನೀವು ಉಳಿಸ್ಕೊ, ಅದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅಥವಾ ಸ್ನೇಹಕ್ಕಾಗಿ ಒಂದು ಅಯ್ಯೋ ನಾನು ಈ ರೀತಿ ತಪ್ಪು ಮಾಡಿದೆ ಅಂತ ಮನಸ್ಸಲ್ಲಿ ಯಾರು ಕೊರಗಿದ್ರೆ ಮತ್ತೆ ಅವ್ರ ಹತ್ರ ಸೇರಬೇಕು, ಹೆಂಗೆ ಹೋಗಿ ನಾನು ಮಾತಾಡೋದು, ಯಾವ ರೀತಿ ಅವ್ರ ಹತ್ರ ನಾನು ಮಾತಾಡೋ ಅವಮಾನ ಆಗುತ್ತೇನೋ ಅಥವಾ ಏನಾದರೂ ಅಂತಾರೇನೋ ಅನ್ನೋದೆಲ್ಲ ಕೆಲವ್ರ ಮನಸ್ಸಲ್ಲಿ ಇರುತ್ತೆ. ಅಂಥದಕ್ಕಾಗಿ ಅವ್ರನ್ನ ನೀವು ಅವ್ರನ್ನ ಮನಸ್ಸನ್ನ ಕರಗಿಸಿ ಮತ್ತೆ ಅವ್ರ ಮನಸ್ಸು ಅಯ್ಯೋ ಇಲ್ಲ ಇಬ್ಬರು ತಪ್ಪಾಗಿದೆ ಅಂತ ಅವ್ರ ಮನಸ್ಸಲ್ಲಿ ಏನೋ ಒಂದು ಬಂದು ಇಲ್ಲ ನನ್ನದೇ ತಪ್ಪಾಗಿರ್ಬೋದು ಮಾತಾಡ್ಸೋಣ ಅನ್ನೋ ಒಂದು ಅವ್ರಿಗೆ ಒಂದು ಥಾಟ್ ಬರಬೇಕು ಅವ್ರಿಗೆ. ಆ ರೀತಿ ಇರೋವಂಥದ್ದಕ್ಕೆ ಈ ಒಂದು ಚಕ್ರ. ನಮ್ಮ ಸ್ನೇಹ ಚೆನ್ನಾಗಿರಬೇಕು ಅನ್ನೋದಿದ್ದರೆ ಈ ರೀತಿಯಾದ ಒಂದು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗುವಂಥದ್ದು ಒಂದು ಭೋಜಪತ್ರೆ ಅಥವಾ ಒಂದು ಬಿಳಿ ಪೇಪರು, ಶುದ್ಧವಾಗಿರೋ ಒಂದು ಬಿಳಿ ಪೇಪರು ಅಥವಾ ಭೋಜಪತ್ರೆ ಇದ್ದರೆ ಭೋಜಪತ್ರೆ. ಇದಕ್ಕೆ ಒಂದು ಚಂದನ ಅಂತ ಬರುತ್ತೆ, ಅಂಗಡೀಲಿ ನೀವು ಕೇಳಿದ್ರೆ ಸಿಗುತ್ತೆ, ಅದನ್ನು ತಗೋಬೇಕು. ಅದ್ರ ಜೊತೆಗೆ ನಿಮ್ಮದೇ ಆದಂಥ ಒಂದು ಕೈ ಬೆರಳಿನ ಯಾವುದಾದ್ರು ರಕ್ತ, ಒಂದು ಹನಿ ಎರಡು ಹನಿ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಈ ಏನು ಒಂದು ಚಿತ್ರ ನೀವು ನೋಡ್ತಾ ಇದ್ದೀರ ನೋಡಿ, ಈ ಚಿತ್ರದಲ್ಲಿರುವಂಥದ್ದನ್ನ ಬರಿಬೇಕು. ಮಧ್ಯದಲ್ಲಿ ನಿಮಗೆ ಯಾವ ವ್ಯಕ್ತಿ ಹೆಸರು ಬೇಕು, ಯಾವ ವ್ಯಕ್ತಿ ಅಥವಾ ಸ್ತ್ರೀನ ಪುರುಷ ಆ ಥರ ಯಾರು ಇರ್ತಾರೋ ಅಂಥವ್ರ ಹೆಸರನ್ನ ಅಲ್ಲಿ ಮಧ್ಯದಲ್ಲಿ ಬರ್ಕೋಬೇಕಾಗುತ್ತೆ, ಮಿತ್ರರ ಹೆಸರನ್ನ ಬರಿಬೇಕಾಗುತ್ತೆ. ನಂತರ ಆ ಯಂತ್ರಕ್ಕೆ ಚಂದನ, ಈ ಒಂದು ಹೂವು, ಅಕ್ಷತೆ, ಧೂಪ, ದೀಪ, ನೈವೇದ್ಯಗಳೆಲ್ಲ ಪೂಜೆ ಮಾಡಿ ಅದಕ್ಕೊಂದು ಪೂಜೆ ಸಲ್ಲಿಸಿದ ನಂತರ ಸುಗಂಧವಾದ ಯಾವುದಾದ್ರೂ ಒಂದು, ಸಾಕಷ್ಟು ನಾನು ಹೇಳ್ತಾ ಇರ್ತೀನಿ, ಸುಗಂಧವಾಗಿರೋ ಎಂಥದ್ದು ಒಂದು ದ್ರವ್ಯಗಳು ಅಂತ ಹೇಳ್ತೀವಿ ನಾವು, ಅಂಥದ್ದು ಯಾವ್ದಾದ್ರು ಈ ಹತ್ತಾರು ಇಂಥದ್ದೆಲ್ಲ ಹೇಳ್ತೀವಲ್ಲ, ಅಂಥದ್ದು ಒಂದನ್ನು ಹಾಕಿ ಅದಕ್ಕೆ ಯಾವ್ದಾದ್ರು ಒಂದು ಬಲಿ ಅಂತಂದರೆ ಒಂದು ನಿಂಬೆಹಣ್ಣನ್ನು ಅದಕ್ಕೆ ನಿವುಳಿಸಿ ಒಂದು ನಿಂಬೆಹಣ್ಣು ಕಟ್ ಮಾಡಿ ಅದಕ್ಕೆ ಯಾವ್ದಾದ್ರು ಒಂದು ಒಳ್ಳೆ ಯಂತ್ರವನ್ನು ಏನು ಮಾಡಬೇಕು, ಎಲ್ಲ ಬರೆದಾದ್ಮೇಲೆ ಅದನ್ನು ಹಾಗೇ ಇರಬೇಕು. ಅದನ್ನು ಯಾವುದೇ ರೀತಿ ಫೋಲ್ಡ್ ಮಾಡೋದಾಗಲಿ ಮಡ್ಚೋದಾಗಲಿ ಯಾವುದೇ ರೀತಿ ಮಾಡ್ಬೋದು. ಇದನ್ನು ಹಾಗೆ ತೊಗೊಂಡು ಇದನ್ನು ಒಳ್ಳೆ ಶುದ್ಧವಾದ ತುಪ್ಪದಲ್ಲಿ ಇದನ್ನೇನು ಮಾಡಬೇಕು, ಒಂದು ಡಬ್ಬಿಲೋ ಯಾವ್ದಾದ್ರು ಬಟ್ಲಲ್ಲೋ ಹಾಕಿಬಿಟ್ಟು ಮುಳುಗಿಸಿಡಬೇಕು. ಒಂದು 3 ದಿವಸ ಇದನ್ನು ಇದೇ ರೀತಿ ಮುಳುಗಿಸಿಡಬೇಕು. 3 ದಿವಸದಲ್ಲಿ ಆದ ನಂತರ ಯಾವ ನಿಮ್ಮ ಒಂದು ಮಿತ್ರರು ನಿಮ್ಮಿಂದ ದೂರ ಆಗಿರ್ತಾರೆ ಅಥವಾ ನಿಮ್ಮ ಕಡೆಯಿಂದ ಮುನ್ಸ್ಕೊಂಡಿರ್ತಾರೆ ಅಥವಾ ನೀವು ಅವ್ರ ಮೇಲೆ ಅವರು ನಿಮ್ಮ ಮೇಲೆ ಮುನ್ಸ್ಕೊಂಡಿರ್ತಾರೆ ಅಥವಾ ಯಾರಾದರೂ ಮಧ್ಯದಲ್ಲಿ ತಂದಾಕಿ ಇರ್ತಾರೆ, ದೂರ ಮಾಡಿರ್ತಾರೋ ಅವಾಗ ಅವ್ರಿಗೇನಾಗುತ್ತೆ, ಅವರು ಮನಸ್ಸಲ್ಲಿ ಕೂಡ ನಿಮ್ಮ ಹತ್ರ ಮಾತಾಡಬೇಕು ಅನ್ನೋದು ಒಂದು ಒಂದು ಒಳ ಮನಸ್ಸು ಹೇಳ್ತಾ ಇರುತ್ತೆ ಅವ್ರಿಗೆ. ಇಲ್ಲ ಹೋಗಿ ಮಾತಾಡಬೇಕು, ನಾವು ಎಷ್ಟು ವರ್ಷ ಫ್ರೆಂಡ್ಸ್ ಆಗಿದ್ವಿ ಅಂತ ಅನ್ನೋದು ಅವ್ರ ಮನೇಲಿ ಏನೋ ಒಂದು ಆಗಿನ ಒಂದು ಇದೆಲ್ಲ ಅವ್ರಿಗೆ ಜ್ಞಾಪನ ಬಂದು ಇಲ್ಲ ನಾವು ಮಾತಾಡಬೇಕು, ಚೆನ್ನಾಗಿರಬೇಕು ಅನ್ನೋದು ಮತ್ತೆ ಅವ್ರ ಮನಸ್ಸಿಗೆ ಬರುತ್ತೆ. ಇದನ್ನು ಈಗ ನೀವು ಮಿತ್ರರು ಬಂದರು, ಆಕರ್ಷಣೆ ಆದರು, ಚೆನ್ನಾಗಾದ್ರಿ, ಆದಮೇಲೆ ಕೂಡ ನೀವು ಒಂದು ನಾನು ಈ ರೀತಿ ಮಾಡಿಕೊಂಡೆ ಅಂತ ಯಾವುದೇ ರೀತಿ ಯಾರ ಮುಂದೆನೂ ಹೇಳ್ಕೊಬಾರ್ದು. ಇದನ್ನು ಯಾವುದೇ ರೀತಿ ನಾನು ಹಿಂಗೆ ಮಾಡಿದ್ದೆ, ಆಮೇಲೆ ನೀವೆಲ್ಲ ಒಂದು ಕ್ಲೋಸ್ ಆದಾಗ ಏನು ಅನಿಸುತ್ತೆ, ಅದು ಹೇಳ್ಕೋಬೇಕು ಅನಿಸುತ್ತೆ. ಹೇಳ್ಕೊಂಡಾಗ ಏನಾಗುತ್ತೆ, ಅದು ಕೆಲಸ ಆಗಲ್ಲ. ಆ ರೀತಿ ಯಾವುದೇ ಕಾರಣಕ್ಕೂ ಆಗ್ಬಾರ್ದು, ಮತ್ತೆ ಅದು ಅದೇ ರೀತಿಲಿ ಆಗಿಬಿಡುತ್ತೆ. ಅದಕ್ಕಾಗಿ ಇದನ್ನು ಒಂದು ಗೋಪ್ಯವಾಗಿ ಇಡಬೇಕು, ಸೀಕ್ರೆಟಾಗಿ, ಯಾವುದೇ ರೀತಿ ಯಾರ ಹತ್ರ ಹೇಳ್ಕೋಬಾರ್ದು. ಇದನ್ನು ನಿಮ್ಮ ಮನಸ್ಸಲ್ಲೇ ಇಟ್ಕೊಂಬಿಡ್ಬೇಕಷ್ಟೇ. ಇದು ಯಾವ್ದು ಆ ರೀತಿ ಆದಾಗ ಮತ್ತೆ ಆ ಥರ ಏನಾದರೂ ಇದನ್ನು ಬೇಕಾದ್ರೆ ಒಂದು ಸಾರಿ ಅವ್ರದ್ದು ಆಗಲಿಲ್ಲ ಅಂದಾಗ ಮತ್ತೊಮ್ಮೆ ಮಗದೊಮ್ಮೆ ಒಂದು 2 ಸಾರಿ 3 ಸಾರಿ ಕೂಡ ಇದನ್ನು ಮಾಡ್ಬೋದು ನೀವು. ಒಂದು ಸರಿಗೆ ಅದು ಪ್ರಕ್ರಿಯೆ ಸರೋಗಲಿಲ್ಲ ಅಂದಾಗ ಮತ್ತೊಮ್ಮೆ ಕೂಡ ಇದನ್ನು ಮಾಡ್ಬೋದು. ಇದು ಭೋಜಪತ್ರಲ್ಲಾದರೂ ಮಾಡ್ಬೋದು ಅಥವಾ ಒಂದು ಶುದ್ಧವಾದ ಪೇಪರಲ್ಲಿ ಇದೇ ರೀತಿ ತೊಗೊಂಡು ಬರ್ಕೋಬೇಕು. ಮಧ್ಯದಲ್ಲಿ ದೇವದತ್ತ ಅಂತೇನಿದೆ ಅಲ್ಲಿ ಅವರ ಹೆಸರನ್ನ ಬರಿಬೇಕು, ಅವಳ ಅಥವಾ ಅವನ ಯಾರ್ದಾರು ಒಂದು ಹೆಸರು ಬರಿಬೇಕಾಗುತ್ತೆ. ಸ್ನೇಹ ಒಂದು ಉಳಿಸ್ಕೋಬೇಕು ಅಂದರೆ ಒಳ್ಳೆ ರೀತಿಲಿ ಸ್ನೇಹ ನಾನು ಹೇಳ್ತಾ ಇರೋದು, ಅದು ಹೆಣ್ಣಾಗ್ಬೋದು ಗಂಡಾಗ್ಬೋದು, ಒಳ್ಳೆ ರೀತಿಯ ಸ್ನೇಹ ಇದ್ದಾಗ ಬೆಳೆಸಿ. ಅದು ಬೇರೆ ಬಿಟ್ಟು ಬೇರೆ ಸ್ನೇಹ ಅಂತೆಲ್ಲ ಆದರೆ ಅದು ಕೆಲಸ ಮಾಡೋದಿಲ್ಲ, ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇದನ್ನು ಈ ರೀತಿ ಮಾಡಿಕೊಂಡು ನಿಮ್ಮ ಒಂದು ಸ್ನೇಹನ ಗಟ್ಟಿ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಾಂಧವರೇ, ಇಂಥ ಬೇಕಾದ್ರೆ ಸಾಕಷ್ಟು ಇರ್ತವೆ. ನಾವು ಎಷ್ಟೋ ವರ್ಷದಿಂದ ಫ್ರೆಂಡ್ ಆಗಿದ್ವಿ, ಈಗೇನೋ ಈ ಥರ ಆಗೋಗಿದೆ ಅಂತ ಕೊರಗ್ತಾ ಇರೋರು ಇದ್ದಾರೆ. ಕೊರಗೋದು ಬಿಡಿ, ಪ್ರಯತ್ನ ಮಾಡಿ.
ಅವ್ರಿಗೆ ಅಥವಾ ನಿಮ್ಗೆ ಇದನ್ನು ಮಾಡ್ಕೊಳ್ಳಿ, ಮಾಡ್ಕೊಳ್ಳೋ ಹಾಗಲೇ ಯಾರನ್ನಾರು ಒಬ್ರನ್ನ ಬಿಟ್ಟು ಅಥವಾ ನೀವೇ ಹೋಗಿ ಡೈರೆಕ್ಟಾಗಿ ಮಾತಾಡಿ. ಯಾಕೆ ಸ್ನೇಹ ದೊಡ್ಡದು, ಒಂದು ಒಳ್ಳೆಯ ಸ್ನೇಹ ಸಿಕ್ಕಬೇಕು ಅಂದರೆ ಭಾಳ ಕಷ್ಟ ಇರೋದು. ಅದು ಕೆಟ್ಟ ಸ್ನೇಹ ಸಿಕ್ಕಬೇಕು ಅಂದರೆ ಸಿಕ್ಕಾಪಟ್ಟೆ ಸಿಗ್ತಾರೆ, ಹಾಳು ಮಾಡೋರಂತೂ ಬೇಕಾದಷ್ಟು ಸಿಗ್ತಾರೆ. ಅದಕ್ಕೇನು ದುಡ್ಡು ಖರ್ಚು ಮಾಡಬೇಡಿ, ಏನೂ ಅದು ಬೇಕಾದ ಜನ ಸಿಗ್ತಾರೆ. ಅದೇ ಒಳ್ಳೆಯ ಸ್ನೇಹ, ಪ್ರಾಣಕ್ಕೆ ಪ್ರಾಣ ಕೊಡೋ ಅಂಥ ಸ್ನೇಹ ಸಿಕ್ಕೋದು ಕಷ್ಟ. ಅಂಥವನ್ನ ಖಂಡಿತ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇಂಥದನ್ನು ಮಾಡ್ಕೊಳ್ಳಿ, ಆ ಒಂದು ಸ್ನೇಹನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಬಾಂಧವರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.